ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಒಂದು ಅಂದು ಬಾಂಬೆಯಲ್ಲಿ ಅವರು ಕಾರ್ನಲ್ಲಿ ಸಂಚರಿಸ್ತಾ ಇರುವಾಗ ಅವರನ್ನ ಅವರ ಮೂಲಕ ತಲ್ವಾರಿನ ಒಂದು ಮಾರಣಾಂತಿಕ ಹಲ್ಲೆ ನಡೀತದೆ. ಆ ಹಲ್ಲೆಯಲ್ಲಿ ಅವರ ಕಾರ್ ಡ್ರೈವರ್ ಕೈಯನ್ನು ಕಳ್ಕೊಳ್ತಾರೆ. ಅದರ ನಂತರದಲ್ಲಿ ಅವರು ಈ ದೇಶದ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲಿ ಅತ್ಯುನ್ನತವಾದ ಪದವಿಯನ್ನು ಪಡೆದು ಈ ದೇಶಕ್ಕೆ ಮೂಲ ಸಂವಿಧಾನವನ್ನ, ಸಂವಿಧಾನದ ಕರಡನ್ನ ಎರಡು ವರ್ಷಗಳ ಸತತ ಪ್ರಯತ್ನದಿಂದ ಅವರು ರಚಿಸ್ತಾರೆ. ಇದನ್ನ ಒಪ್ಪದ ಮನುವಾದಿಗಳು ಒಂದು ಹೆಗಡೆವಾರ ಹೇಳ್ತಾರೆ, ಈ ಸಂವಿಧಾನವನ್ನ ನಾವು ಒಪ್ಪುವುದಕ್ಕೆ ಸಾಧ್ಯವೇ ಇಲ್ಲ, ನಮ್ಮ ಸಂವಿಧಾನ ಮನು ಸಂವಿಧಾನ, ಮನುವಾದಿ ಸಂವಿಧಾನವನ್ನ ನಾವು ಮಾತ್ರ ಒಪ್ತೇವೆ. ಅಂಬೇಡ್ಕರ್ ಒಬ್ಬ ದೀನ ದಲಿತ, ಇಂಥವ ರಚಿಸಿದ ಸಂವಿಧಾನವನ್ನು ನಾವು ಒಪ್ಪಲಿಕ್ಕೆ ಬದ್ಧರಿಲ್ಲ ಅನ್ನುವುದನ್ನ ತಮ್ಮ ಹೇಯ ಕೃತ್ಯವನ್ನ ಅವರು ಎಸ್ತಾರೆ. ಆದ್ರೆ ಅದೆಲ್ಲವೂ ಕೂಡ ನಮಗೆ ಇವತ್ತು ಅವರು ದೇವರನ್ನ ಹೇಳ್ತಾರಲ್ಲ, ಆ ದೇವರಿಂದ ಈ ದೇಶದಲ್ಲಿ ಹಿಂದೆ ನಡಿ ಸಾವಿರದ ಒಂಬೈನೂರ ಐವತ್ತರ ಮೊದಲು ಈ ಜಗತ್ತಿನಲ್ಲಿ ಬರೀ ದೇವರು ಅನ್ನುವ ಒಂದು ಪದ ಮಾತ್ರ ಇತ್ತು. ಐವತ್ತರ ನಂತರ ಸಂವಿಧಾನ ಬರ್ತದೆ. ಈ ಸಂವಿಧಾನ ನಮ್ಮ ಸಮಾಜದ ಎಲ್ಲಾ ವರ್ಗದವರನ್ನು, ಈ ಅಂಬೇಡ್ಕರ್ ಒಬ್ಬ ಒಂದು ಜನಾಂಗದ ವ್ಯಕ್ತಿಯಲ್ಲ, ಇಡೀ ದೇಶದ ದೇಶವನ್ನ ಪ್ರತಿನಿಧಿಸುವ ಒಂದು ಸಂವಿಧಾನವನ್ನ ಕೊಟ್ಟಂತ ಸಂವಿಧಾನಕರ್ತ. ಇಂತಹ ಒಂದು ಮೇಧಾವಿಗೆ ಈ ಸಂಘ ಪರಿವಾರ, ಜನಸಂಘ, ಆರ್ ಎಸ್ ಎಸ್ ಅಂದಿನಿಂದಲೂ ಇಂದಿನವರೆಗೂ ಅವರನ್ನ ಹೀಯಾಳಿಸ್ತಾ, ಅವರನ್ನ ಅವರ ಸಂವಿಧಾನವನ್ನ ಧಿಕ್ಕರಿಸ್ತಾ ಬಂದು ಇತ್ತೀಚೆಗೆ ಅವರು ನಾವು ಸಂವಿಧಾನನ ನಮ್ಮ ಆಡಳಿತ ಪೂರ್ಣಾವಧಿಯಲ್ಲಿ ಬಂತಂತ ಹೇಳಿದ್ರೆ ಸಂವಿಧಾನವನ್ನ ಬದಲಿಸ್ತೇವೆ ಅಂತ ಒಂದು ಪಣ ತೊಡ್ತಾರೆ. ಆದ್ರೆ ಕಳೆದ ಇಲೆಕ್ಷನ್ ನಲ್ಲಿ ಅವರು ಹೀನಾಯವಾಗಿ ಸೋಲಿಸಿ ಸೋತು ಪ್ರತಿ ಅವರ ಒಂದು ಮೆಜಾರಿಟಿ ಬಾರದೇ ಇರುವುದರಿಂದ ತಮ್ಮ ಉದ್ದೇಶ ಸೋತಿತು. ಆದ್ರಿಂದ ನಾವು ಈ ರೀತಿಯಲ್ಲಾದ್ರೂ ಸಂವಿಧಾನವನ್ನು ಅವಹೇಳನ ಮಾಡಬೇಕು, ಸಂವಿಧಾನ ಪ್ರೋತ್ಸಾಹಕರನ್ನ ಅವರನ್ನ ದಮನಿಸಬೇಕು ಅನ್ನೋ ಒಂದು ನೆಲೆಯಲ್ಲಿ ಈ ಮನುವಾದಿಗಳು ಮುಂದಾಗಿದ್ದಾರೆ. ಇದು ಮಾತ್ರ ಅಲ್ಲ, ಇದನ್ನ ನಾವು ಸಂವಿಧಾನ ನಮ್ಮ ಉಸಿರು ಅನ್ನುವುದನ್ನ ಮಾತ್ರ ಹೇಳದೆ ಸಂವಿಧಾನ ನಮ್ಮ ಬದುಕು, ಈ ದೇಶದ ಎಲ್ಲಾ ಜನವರ್ಗಕ್ಕೂ ಸಂವಿಧಾನವೇ ಒಂದು ಮೂಲ ದಾರಿ. ಅದನ್ನ ನಾವು ಎಂದಿಗೂ ಮರೀಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಬಿಜೆಪಿಯವರು ಎಲ್ ಎಲ್ಲಾ ರೀತಿಯಲ್ಲಿಯೂ ಸಂವಿಧಾನ ಮಾತ್ರ ಅವರು ವಿರೋಧಿಸುವುದಿಲ್ಲ, ಎಲ್ಲ ಈ ಸ್ತ್ರೀ ಜನಾಂಗವನ್ನು ಕೂಡ ವಿರೋಧಿಸ್ತಾ ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಒಂದು M L C C T Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನುವ ಒಂದು ಸಚಿವೆಯ ಮೇಲೆ ಆಡಿದ ಅಪಮಾನದ ಮಾತುಗಳನ್ನು ಈ ದೇಶದ ಪ್ರತಿಯೊಬ್ಬ ಪರ ಪ್ರಜೆಯೂ ಕೂಡ ಖಂಡಿಸಬೇಕಾಗ್ತದೆ. ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನುಷ್ಯ ಬರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಅವಮಾನಿಸುವುದಿಲ್ಲ. ಈ ಹಿಂದೆ ಜುಲೈಯಲ್ಲಿ ವಿಧಾನ ಸಭೆಯಲ್ಲಿ ಅವರು ನಿತ್ಯ ಸುಮಂಗಲ್ಯರು ಅಂತ ಮಹಿಳೆಯರನ್ನ ವ್ಯಾಖ್ಯಾನಿಸ್ತಾರೆ. ಈ ವ್ಯಾಖ್ಯಾನ ಒಂದು ದೊಡ್ಡ ಚರ್ಚೆಗೆ ಗುರಿಯಾಗ್ತದೆ. ಆದರೆ ಅಂದು ಅವರು ತಪ್ಪಿಸಿಕೊಳ್ತಾರೆ. ಅದೇ ಮನುವಾದಿ ಮನಸ್ಸನ್ನ ಮುಂದುವರಿಸಿಕೊಂಡು ಬಂದು ಮೊನ್ನೆ ವಿಧಾನ ಪರಿಷತ್ನಲ್ಲಿ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ರನ್ನ ಅತ್ಯಂತ ಹೀನಾಯವಾಗಿ ಆ ಮಾತನ್ನ ಒಂದು ಸ- ನಾಗರಿಕ ಸಮಾಜ ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಗ್ರಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಅವಮಾನವನ್ನ ಮಾಡಿದ ಸಿ ಟಿ ರವಿ ಕೂಡಲೇ ರಾಜೀನಾಮೆ ಬಿಡಬೇಕು. ರಾಜೀನಾಮೆ ಕೊಡೋದು ಮಾತ್ರ ಅಲ್ಲ, ಆತನ್ನ ಬಂಧಿಸಿ ಜೈಲಿಗೆ ತಟ್ ಅಟ್ಟಬೇಕು. ಆಗ ಮಾತ್ರ ಈ ದೇಶದ ಪ್ರತಿಯೊಬ್ಬ ಮಹಿಳೆಗೂ ಒಂದು ಸ್ತ್ರೀ ಸಮಾಜದ ಸಮಾನ ಸಮಾನತೆ ಸಿಗಲಿಕ್ಕೆ ಸಾಧ್ಯ ಇದೆ. ಇಂತಹ ಮನುವಾದಿಗಳನ್ನ ಈ ದೇಶದಲ್ಲಿ ನಾವು ಖಂಡಿತವಾಗಿ ಖಂಡಿಸಬೇಕು. ಇವರು ಮುಂದೆ ನಾಗರಿಕ ಸಮಾಜದ ಮುಂದೆ ಬರದಂತೆ ನಾವೆಲ್ಲರೂ ತಡೆಗಟ್ಟಬೇಕಂತ ಹೇಳಿ ನನ್ನ ಈ ಎರಡು ಮಾತನ್ನ ಮುಗಿಸ್ತೇನೆ.
ಉದ್ದೇಶಿಸಿ.